ನೋಡಿ ಸರ್, ನಾವು ಸಭೆ ಮಾಡಕ್ ಬಂದಾಗ ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ರು, ದೊರಸ್ವಾಮಿ ಅನ್ನೋರು, ಅಯ್ಯೂಬ್ ಅನ್ನೋರು, ನಮ್ಮ ಕೈಲಿ ನಾನ್ ಫೋನ್ ಮಾಡಿದ್ರೆ ಫೋನ್ ತೆಗಿಲೇ ಇಲ್ಲ. ನೋಡಿ ಸರ್, ನಾವು ಸಭೆ ಮಾಡಬೇಕು, ನಮ್ಗೆ ಏ ಹಿಂದಿನಿಂದ ಏನ್ ಕೊಡ್ತಾ ಇದ್ರೆ ಅದೇ ರೀತಿ ಕೊಡಿ ಅನ್ಬಿಟ್ಟು ನಾನು ಫೋನ್ ಮಾಡಿದೆ, ಫೋನ್ ತೆಗಿಲಿಲ್ಲ. ಅದೇ ಅವರ ಅಧಿಕಾರಿ ಒಬ್ರು, ಡಿ ಗ್ರೂಪ್ ನೌಕರರೊಬ್ರು ಫೋನ್ ಮಾಡಿ ಲೌಡ್ ಸ್ಪೀಕರ್ ಹಾಕ್ತಾರೆ, ಏ ಯಾವ ರೈತರು ಕಳ್ಸಿ ತೆಗೆ, ಯಾವನ್ಗೂ ಕೊಡಬೇಡಿ ಅಂತಕ್ಕಂಥ ಒಂದು ದುರಹಂಕಾರದ ಮಾತನ್ನ ಆಡೋದ್ರಿಂದ ನೋಡಿ ನಮಗೂ ಸ್ವಾಭಿಮಾನ ಅದ. ಆದ್ರಿಂದ ಆ ಅಧಿಕಾರಿ ಬರಬೇಕು. ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅಧಿಕಾರಿಗಳನ್ನ, ರೈತರು ರೈತರ ಬೋದಂತ ಅಧಿಕಾರಿ ರೈತರಲ್ಲಿ ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ನಾವು ನಮಗೊಂದು ತಾಳ್ಮೆ ಇದೆ, ಇವತ್ತು ಸಾಯಂಕಾಲದವರೆಗೂ ನೋಡ್ತೀವಿ. ಅವರು ಬಂದು ಕ್ಷಮೆ ಕೇಳಿ ನಮಗೆ ಒಳಗಡೆ ಸಭೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ನೇರವಾಗಿ ರಸ್ತೆ ತಡೆ ಮಾಡ್ತೀವಿ. ನಾವು ಜೈಲ್ಗೆ ಹೋಗೋಕ್ಕೂ ಸಿದ್ಧ. ನೇಣು ಹಾಕೋದಕ್ಕಿಂತ ದೊಡ್ಡ ಶಿಕ್ಷೆ ಅಂತೂ ಯಾರು ಕೊಡಕ್ಕಾಗಲ್ಲ. ನಾವು ನೇಣಿಗೆ ಹೋಗೋಕ್ಕೂ ಸಿದ್ಧವಾಗಿದ್ವಿ. ಈಗಾಗಲೇ ರೈತರು ಹುತಾತ್ಮರಾಗವ್ರೆ, ಗುಂಡಿನ ಏಟು ತಿಂತು ಹುತಾತ್ಮರಾಗವ್ರೆ. ಈ ತರವಾಗಿ ರೈತರು ಅವಮಾನವಾಗಿ ಬಾಳೋದಕ್ಕಿಂತ ನಾವು ಹುತಾತ್ಮರಾಗದೆ ಒಳ್ಳೇದು ಈ ಸರ್ಕಾರದಲ್ಲಿ ಅಂತಕ್ಕಂಥ ಮೆಸೇಜನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ನಾನು ಕೂಡ ನೀವು ನಿಮ್ಮ ವಾಹಿನಿಯ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಹಿಮ್ಮವರೆಗೂ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.